Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Bagepalli ಪಟ್ಟಣದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ಡಿಎಂಸಿ ಹಾಗೂ ಪೋಷಕರ ಸಭೆ ಮುಖ್ಯ ಶಿಕ್ಷಕ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಕಳೀತದೆ, ಪಕ್ಕದಲ್ಲಿ ನೋಡ್ಕೊಂಡು ಕಳೀತದೆ ಮನೆ ಪಕ್ಕದಲ್ಲಿ. ನೀವು ಬೈಯೋದನ್ನು ಕಡಿಮೆ ಮಾಡ್ಕೊಳ್ಳಿ ಮನೆಯಲ್ಲಿ.
ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ಡಿಎಂಸಿ ಹಾಗೂ ಪೋಷಕರ ಸಭೆ. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ಶ್ರೀನಿವಾಸ್ ಮಾತನಾಡಿ, ಮಗು ಒಂದು ದೀಪದ ಹಾಗೆ, ಅದು ಸಮಾಜವನ್ನ ಬೆಳಗುವಂತಹ ದೀಪವಾಗಿ ಬೆಳೆಸಬೇಕು. ನಮ್ಮನ್ನ ಮುಂದೆ ನೋಡಿಕೊಳ್ಳಬೇಕು ಎಂಬ ಉದ್ದೇಶದೊಂದಿಗೆ ಮಕ್ಕಳನ್ನ ಬೆಳೆಸುವುದಲ್ಲ, ನಮ್ಮ ದೇಶಕ್ಕೆ ಸಮಾಜಕ್ಕೆ ಒಳ್ಳೆಯ ಪ್ರಜೆಯಾಗಬೇಕು, ರಾಷ್ಟ್ರ ಸೇವೆಗೆ ಮಗುವನ್ನ ತಯಾರು ಮಾಡಬೇಕು ಎಂಬ ಉದ್ದೇಶದಿಂದ ಮಕ್ಕಳನ್ನ ಬೆಳೆಸಬೇಕು. ಮುಖ್ಯವಾಗಿ ಮೌಲ್ಯ, ಆಚಾರ ವಿಚಾರ, ನಮ್ಮ ಸಂಸ್ಕೃತಿಯ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸಬೇಕು. ಶಿಕ್ಷಣ ಎಂದರೆ ಕೇವಲ ಪಠ್ಯಪುಸ್ತಕದ ABCD ಮಾತ್ರವಲ್ಲ, ನಮ್ಮ ದೇಶಕ್ಕೆ ಸೇವೆ ಸಲ್ಲಿಸಿದವರಿಗೆ ಗೌರವ ಸೂಚಿಸುವುದು, ಸ್ವಾತಂತ್ರ್ಯ ಹೋರಾಟಗಾರರನ್ನ ನೆನಪಿಸಿಕೊಳ್ಳುವುದು, ನಮ್ಮ ಪುರಾಣ ಕಥೆಗಳ ಮೌಲ್ಯವನ್ನ ತಿಳಿಸುವುದು, ಇವೆಲ್ಲವೂ ಶಿಕ್ಷಣದ ಜೊತೆಯಾದಾಗ ಮಾತ್ರ ನಾವೊಂದು ಒಳ್ಳೆಯ ಮಗುವನ್ನ ಸಮಾಜಕ್ಕೆ ನೀಡಲು ಸಾಧ್ಯ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಬಾಬಾಜಾನ್, ಶಿಕ್ಷಕರಾದ ರಾಮರಾಜು ಹಾಗೂ ಎಸ್ಡಿಎಂಸಿ ಸದಸ್ಯರು ಹಾಗೂ ಪೋಷಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಇಂದು ಅಲೆಮಾರಿ ಅರೆ ಅಲೆಮಾರಿ ಜಾತಿಗಳ ಜನಾಂಗವು 46 ಇವೆ. ಇವುಗಳ ಸಭೆ ಇಂದು ನಡೆಯಿತು.
ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಒಕ್ಕೂಟ ಪ್ರವರ್ಗ ಒಂದರ
ಅಲೆಮಾರಿ ಅರೆ ಅಲೆಮಾರಿ ಹಿಂದುಳಿದ ಪ್ರವರ್ಗ ಒಂದರ ಜನಾಂಗಗಳ ಪಾವಗಡ ಒಕ್ಕೂಟ ರಚನೆ. ಸರ್ಕಾರದ ಸಂಖ್ಯೆ PHS 262 SEW 65ರ ಪ್ರಕಾರ ದಿನಾಂಕ 1-2-1966ರಲ್ಲಿ ಆದೇಶದಲ್ಲಿ ತಿಳಿಸಿರುವಂತೆ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಜಾತಿಗಳು ಒಟ್ಟು 46 ಜಾತಿಗಳನ್ನು ಒಳಗೊಂಡು ಇಂದು ಪಾವಗಡ ತಾಲೂಕಿನಲ್ಲಿ ಸಭೆ ನಡೆಸಲಾಯಿತು. ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಗುರುವಾರದಂದು ಅಲೆಮಾರಿ ಅರೆ ಅಲೆಮಾರಿ ಪ್ರವರ್ಗ ಒಂದರಲ್ಲಿ ಪಾವಗಡ ತಾಲೂಕಿನ ಒಕ್ಕೂಟದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಇತರೆ ಪದಾಧಿಕಾರಿಗಳನ್ನ ತುಮಕೂರು ಜಿಲ್ಲಾ ಅಲೆಮಾರಿ ಅರೆ ಅಲೆಮಾರಿ ಪ್ರವರ್ಗ ಒಂದರ ಒಕ್ಕೂಟದ ಅಧ್ಯಕ್ಷರು ಎಸ್ ಮಂಜುನಾಥ್ ಅವರು ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮುಡ್ಲಿ ಗಿರೀಶ್ ಅವರುಗಳ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಯಿತು. ಜಿಲ್ಲಾ ಒಕ್ಕೂಟದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂವಿ ಮೂಡ್ಲಿಗಿರೀಶ್ ಮಾತನಾಡಿ, ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಒಕ್ಕೂಟವು 46 ಜಾತಿಗಳನ್ನು ಒಳಗೊಂಡಿದೆ. ಇವುಗಳೆಲ್ಲವೂ ಕೂಡ ಇಂದು ಶೈಕ್ಷಣಿಕ, ರಾಜಕೀಯ ಹಾಗೂ ಆರ್ಥಿಕವಾಗಿ ಅತ್ಯಂತ ಹಿಂದುಳಿದಿದೆ. ಸರ್ಕಾರದ ಯಾವುದೇ ಸವಲತ್ತುಗಳು ಸರಿಯಾಗಿ ಸಿಗದೆ ವಂಚಿತರಾಗಿರುವುದು ವಿಷಾದನೀಯ. ಆದ್ದರಿಂದ ಈಗಾಗಲೇ ಕರ್ನಾಟಕ ರಾಜ್ಯದಾದ್ಯಂತ ಜಿಲ್ಲಾ ಒಕ್ಕೂಟಗಳನ್ನು ರಚನೆ ಮಾಡಲಾಗಿದೆ. ತುಮಕೂರು ಜಿಲ್ಲೆಯಾದ್ಯಂತ ಒಕ್ಕೂಟ ರಚನೆ ಮಾಡಬೇಕಾಗಿದೆ. ಇದೀಗ ಪಾವಗಡ ತಾಲೂಕಿನ ಒಕ್ಕೂಟ ರಚನೆಯಾಗಿದ್ದು, ತಾಲೂಕಿನ ಒಕ್ಕೂಟದ ಶಕ್ತಿಯನ್ನ ಬಳಸಿಕೊಂಡು ಸರ್ಕಾರದಿಂದ ಸಿಗುವ 46 ಜಾತಿಗಳಿಗೆ ಎಲ್ಲಾ ಸೌಲಭ್ಯಗಳನ್ನ ಪಡೆಯಲು ಸಜ್ಜಾಗಬೇಕು ಎಂದು ತಿಳಿಸಿದ್ದಾರೆ.
ಎಲ್ಲ ನಮ್ಮ ಬೆಸ್ತರುಗಳಾಗಲಿ, ದೊಂಬಿದಾಸರು, ಈ ನಮ್ಮ ತಾಲೂಕಲ್ಲಿ ಭಾಳಷ್ಟು ಜನ ಗೊಲ್ಲರೇ ಇರೋದು ಅಲೆ ಅಲೆಮಾರಿಯಲ್ಲಿ. ಅಲೆ ಅಲೆಮಾರಿಯಲ್ಲಿ ಇನ್ನೂ ಒಂದು ನಾಲ್ಕೈದು ಜಾತಿಗಳಿದ್ದಾವೆ. ಈಗ ಅವ್ರನ್ನ ಎಲ್ಲರನ್ನೂ ಇದರಲ್ಲಿ ನಮ್ಮ ಗೋಪಾಲಪ್ಪ, ಡಿ ಸಿ ಗೋಪಾಲಪ್ಪ ಅಂತ ನಮ್ಮ ದೌಡ್ಬೇಡದವರು ಬೆಸ್ತರು. ಮತ್ತು ಇನ್ನು ಗುಂಡಾರ್ಲಹಳ್ಳಿ ಏನಿದ್ರು ಅವ್ರದ್ದು ಗೋವಿಂದರಾಜು, ಯಾವ ಯಾವ ಕ್ಯಾಸ್ಟ್ ಅವರು?
ಗೋವಿಂದ ಗೋವಿಂದರಾಜು. ಬೆಸ್ತು.
ಬೆಸ್ತರು. ಮತ್ತು ಇನ್ನು ಬುಡ್ಬುಡ್ಕೆ ಅವರು, ಒಂದು ಇಬ್ಬರು ಹೆಸರುಗಳು ಎಲ್ಲ ಡೈರೆಕ್ಟರ್ಗಳು ಮಾಡ್ಕೊಂಡಿದ್ದೀವಿ. ಓನ್ಲಿ ಇದು ಒಂದೇ ಜಾತಿಗೆ ಸೀಮಿತ ಅಲ್ಲ. ಈ ಅಲೆ ಅಲೆಮಾರಿಯಲ್ಲಿ 46 ಜಾತಿಗಳು ಬರ್ತವೆ. ನಮ್ಮ ತಾಲೂಕಲ್ಲಿ ಸದ್ಯಕ್ಕೆ ಒಂದು 4 ಜಾತಿ ಇದ್ದಾವೆ. 4 ಜಾತಿಯಲ್ಲಿ ಏನು ಅವರೆಲ್ಲರನ್ನೂ ಕೆಲವ್ರನ್ನೆಲ್ಲರನ್ನೂ ಡೈರೆಕ್ಟರ್ಗಳು ಮಾಡಿದ್ದೀವಿ. ಮತ್ತು ಇಲ್ಲಿ ಈಗ ಅದು ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಇವಾಗ ಇದೆಲ್ಲನೂ ತಲುಪಿಸ್ತೀವಿ. ತಲುಪಿಸಿ ಮತ್ತು ನಾವು ಸುಮ್ಮನೆ ಏನೋ ಮಾಡ್ಕೊಂಡಿದ್ದೀವಿ, ನಾವು ಇದೀವಿ ಅನ್ನೋದಲ್ಲ. ನಾವು ಆವಾಗ ಆವಾಗ ಮೀಟಿಂಗ್ಗಳು ನಡೆಸಿ ಏನು ಸವಲತ್ತುಗಳು ನಮ್ಮ ಅಲೆಮಾರಿಯಲ್ಲಿ ಏನೇನು ಸವಲತ್ತುಗಳಿದಾವೆ ನಮ್ಮ ಜಿಲ್ಲಾಧ್ಯಕ್ಷರಿಗೆ ತಿಳಿಸ್ಬೇಕು, ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೂ ತಿಳಿಸಿ ಇಲ್ಲಿ ಏನೇನು ಅವಕಾಶಗಳಿದ್ದಾವೆ, ನಮ್ಮ ಬಡವ್ರಿಗೆ ಏನೇನು ಅನುಕೂಲ, ಬೋರ್ವೆಲ್ ಆಗ್ಬೋದು, ಒಂದು ಮನೆ ವಿಚಾರಗಳಾಗ್ಬೋದು, ಮತ್ತು ಯಾವುದೋ CC ರಸ್ತೆಗಳು, ಸೈಟು ಸಮೇತ ನಮ್ಮ ಅಲೆಮಾರಿಯಲ್ಲಿ ಕೊಡ್ಬೋದು.
ಗಂಗಾ ಕಲ್ಯಾಣ.
ಗಂಗಾ ಕಲ್ಯಾಣಿಯಲ್ಲಿನೂ ನಮ್ಮ ಇದರಲ್ಲಿ ಇದ್ದಾವೆ.
ಗಂಗಾಪಳ್ಳಿ.
ಈಗ ಇಲ್ಲಿ ಇರ್ತಕ್ಕಂಥ ಎಲ್ಲ ಡೈರೆಕ್ಟರ್ಗಳಿದ್ದೀರಾ, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಎಲ್ಲ ಸೇರಿ ನಾವು ಇವಾಗ ಒಗ್ಗಟ್ಟಾಗಿ.
ಪಾವಗಡ ಒಕ್ಕೂಟದ ಗೌರವಾಧ್ಯಕ್ಷರಾಗಿ ಜಿ ಬಲರಾಮರೆಡ್ಡಿ ಹಾಗೂ ಅಧ್ಯಕ್ಷರಾಗಿ ಎಸ್ ಮೈಲಾರೆಡ್ಡಿ, ಉಪಾಧ್ಯಕ್ಷರಾಗಿ ಅನಿಲ್ ರೊಪ್ಪ ಹಾಗೂ ಗೋಪಾಲಪ್ಪ ದವಡಪೆಟ್ಟ, ಪ್ರಧಾನ ಕಾರ್ಯದರ್ಶಿಯಾಗಿ ನಾಗರಾಜು ದೇವರಹಟ್ಟಿ, ಸಹ ಕಾರ್ಯದರ್ಶಿಗಳಾದ ಜೆ ಈರಣ್ಣ, ಖಜಾಂಚಿಯಾಗಿ RH Gopalakrishna, ಇನ್ನು ನಿರ್ದೇಶಕರುಗಳಾಗಿ ಆಯ್ಕೆಯಾದ ಹನುಮಂತರೆಡ್ಡಿ, ಪಾಂಡುರಂಗ ಯಾದವ್, ಕರಿಯಪ್ಪ, ಬೋರಣ್ಣ, ರಘುವೀರ್ ರೆಡ್ಡಿ, ರಾಮಾಂಜಪ್ಪ, ಮಹೇಶ್, ನರಸಿಂಹಯ್ಯ, ರಾಜೇಂದ್ರ ಪ್ರಸಾದ್, ಬಿಎನ್ ಕೃಷ್ಣಗಿರಿ, ಈರಣ್ಣ ಹಾಗೂ ಒಟ್ಟು 27 ಪದಾಧಿಕಾರಿಗಳನ್ನ ಒಳಗೊಂಡು ಒಕ್ಕೂಟ ರಚನೆ ಮಾಡಲಾಯಿತು. ವರದಿ ನಾಗರಾಜು ದೇವರಹಟ್ಟಿ, Nandi TV, ಪಾವಗಡ. ಅಕ್ರಮವಾಗಿ ಮದ್ಯ ಮಾರಾಟ ಜೋರಾಗಿ ನಡೀತಾ ಇದೆ. ಇದರ ಬಗ್ಗೆ ಪೊಲೀಸರಿಗೆ ಮತ್ತು ಅಬಕಾರಿ ಇಲಾಖೆಗೆ ದೂರನ್ನ ಸಲ್ಲಿಸಿದ್ರು ಪೊಲೀಸರು ಮತ್ತು ಅಬಕಾರಿ ಇಲಾಖೆಯವರು ಫುಲ್ ಸೈಲೆಂಟ್ ಆಗಿರೋದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. Chintamani ತಾಲೂಕಿನ ಚನ್ನಸಂದ್ರ ಗ್ರಾಮದಲ್ಲಿ ಮತ್ತು ಅಂಗಡಿಗಳಲ್ಲಿ ರಾಜಾರೋಷವಾಗಿ ಮದ್ಯವನ್ನ ಅಕ್ರಮವಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಎಣ್ಣೆ ಮಾರಾಟ ಬಲು ಜೋರು, ಅಬಕಾರಿ ಇಲಾಖೆ ಸೈಲೆಂಟ್.
ಅಕ್ರಮವಾಗಿ ಮದ್ಯ ಮಾರಾಟ ರಾಜಾರೋಷವಾಗಿ ನಡೆಯುತ್ತಿದ್ದರೂ ಅಬಕಾರಿ ಇಲಾಖೆ ಅಧಿಕಾರಿಗಳು ಮಾತ್ರ ಫುಲ್ ಸೈಲೆಂಟ್ ಆಗಿ ಬಿಟ್ಟಿದ್ದಾರೆ. Chintamani ತಾಲೂಕಿನ ಚಿನ್ನಸಂದ್ರ ಗ್ರಾಮದ ಚಿಲ್ಲರೆ ಅಂಗಡಿ ಸೇರಿದಂತೆ ಕೆಲ ಮನೆಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆ. ಈ ಹಿಂದೆಯೂ ಸಹ ಪೊಲೀಸ್ ಇಲಾಖೆ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿದ್ದ ಅಂಗಡಿ ಮೇಲೆ ದಾಳಿ ನಡೆಸಿ ಹೋಗಿರುವ ಘಟನೆ ನಡೆದಿದೆ. ಅಕ್ರಮ ಮದ್ಯ ಮಾರಾಟ ಮಾಡುತ್ತಿದ್ದಾರೆ ಎಂದು ಹಲವು ಬಾರಿ ಕೆಲ ವ್ಯಕ್ತಿಗಳು ಪೊಲೀಸ್ ಹಾಗೂ ಅಬಕಾರಿ ಇಲಾಖೆಯ ಗಮನಕ್ಕೆ ತಂದಿದ್ದಾರೆ ಎಂದು ತಿಳಿದು ಬಂದಿದೆ. ರಾತ್ರಿ ವೇಳೆ ಮದ್ಯ ಕುಡಿದು ಕುಡುಕರು ಸ್ಥಳೀಯರಿಗೆ ತೊಂದರೆ ಉಂಟು ಮಾಡುವುದು ನಡೆಯುತ್ತಲೇ ಇದೆ ಎಂದು ಸ್ಥಳೀಯರು ಹೇಳುತ್ತಿದ್ದಾರೆ. ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವುದು ಹಾಗೂ ಮದ್ಯ ಕುಡಿಯುತ್ತಿರುವ ವಿಡಿಯೋಗಳು ಸ್ಥಳೀಯ ವ್ಯಕ್ತಿಗಳು ಸೆರೆ ಹಿಡಿದು ಈ ಕೂಡಲೇ ಅಕ್ರಮ ಮದ್ಯ ಮಾರಾಟ ಮಾಡುವವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಅಕ್ರಮ ಮದ್ಯ ಮಾರಾಟಕ್ಕೆ ಬ್ರೇಕ್ ಹಾಕಬೇಕೆಂದು ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ. Bagepalli ಪಟ್ಟಣದ ತಾಲೂಕು ಸಭಾಂಗಣದಲ್ಲಿ ಇಂದು ಛತ್ರಪತಿ ಶಿವಾಜಿ ಮಹಾರಾಜರ ಹಾಗೂ ಸಂತ ಕವಿ ಸರ್ವಜ್ಞ ಅವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕು ಎಂದು ಇಂದು ಪೂರ್ವ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಛತ್ರಪತಿ ಶಿವಾಜಿ ಮಹಾರಾಜ ಹಾಗೂ ಸಂತ ಕವಿ ಸರ್ವಜ್ಞ ಜಯಂತಿ ಅರ್ಥಪೂರ್ಣ ಆಚರಣೆಗೆ ನಿರ್ಧಾರ ತಹಸೀಲ್ದಾರ್ ಮನೀಷಾ ಎಸ್ ಪತ್ರಿ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ವತಿಯಿಂದ ಪಟ್ಟಣದ ತಾಲೂಕು ಸಭಾಂಗಣದಲ್ಲಿ ಫೆಬ್ರವರಿ 20ರಂದು ಸಂತ ಕವಿ ಸರ್ವಜ್ಞ ಹಾಗೂ ಫೆಬ್ರವರಿ 21ರಂದು ಛತ್ರಪತಿ ಶಿವಾಜಿ ಮಹಾರಾಜ ಜಯಂತಿ ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣ ಹಾಗೂ ವ್ಯವಸ್ಥಿತವಾಗಿ ಆಚರಿಸಲು ನಿರ್ಧರಿಸಲಾಯಿತು. ಶುಕ್ರವಾರ ತಹಸೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ತಹಸೀಲ್ದಾರ್ ಮನೀಷಾ ಎಸ್ ಪತ್ರಿ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಮನೀಷಾ ಎಸ್ ಪತ್ರಿ ಮಾತನಾಡಿ, ಫೆಬ್ರವರಿ 20 ಹಾಗೂ 21ರಂದು ಸಂತ ಕವಿ ಸರ್ವಜ್ಞ ಜಯಂತಿ ಹಾಗೂ ಛತ್ರಪತಿ ಶಿವಾಜಿ ಮಹನೀಯರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮೆರವಣಿಗೆ ಆಯೋಜನೆ ಮಾಡಲಾಗಿದೆ. ನಂತರ ವೇದಿಕೆ ಕಾರ್ಯಕ್ರಮ ಮಾಡಲಾಗುತ್ತದೆ ಎಂದು ತಿಳಿಸಿದ್ದಾರೆ.
ನಾವು ಡಿಸಿಷನ್ ನಾವೇನು ತಗೊಂಡಿದ್ದೀವಿ ಅಂತಂದರೆ, 20ನೇ ತಾರೀಕಿಗೆ ನಾವು ಸಂತಕವಿ ಸರ್ವಜ್ಞನವರ ಜಯಂತಿನ ನಾವು TPS ಆವರಣದಲ್ಲಿ ಮಾಡ್ತಾ ಇದ್ದೀವಿ. ಗುದ್ಲಿ ಪೂಜೆ ಕೂಡ ಅದಕ್ಕೆ ಅರೇಂಜ್ಮೆಂಟ್ಸ್ ಮಾಡ್ಕೋತಾ ಇದ್ದೀವಿ. ಜೊತೆಗೆ ಪ್ರೊಸೆಷನ್ ಕೂಡ ಇರುತ್ತೆ. ಅದೇ ರೀತಿ 21ಗೆ ನಾವು ಛತ್ರಪತಿ ಶಿವಾಜಿ ಅವರ ಜಯಂತಿನ ಮಾಡ್ತಾ ಇದ್ದೀವಿ. ಅದನ್ನು ನಾವು ತಾಲೂಕು ಕಚೇರಿ ಆವರಣದಲ್ಲಿ ಮಾಡಬೇಕು ಅಂತಂದ್ಬಿಟ್ಟು ಒಂದು ಯುನಾನಿಮಸ್ ಆಗಿ ನಾವು ಡಿಸಿಷನ್ ತಗೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಬಿಇಒ ಎನ್ ವೆಂಕಟೇಶಪ್ಪ, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ರಂಗನಾಥ ಶಿವಪ್ಪ, ಸಮಾಜದ ಮುಖಂಡರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ವ್ಯಕ್ತಿಯ ತಲೆ ಕಡಿದು ಕಸಕ್ಕೆ ಎಸೆದಿರುವ ಘಟನೆ Chintamani ನಗರ ಠಾಣೆ ವ್ಯಾಪ್ತಿಯ ಎನ್ಆರ್ ಬಡಾವಣೆಯಲ್ಲಿ ನಡೆದಿದೆ. 65 ವರ್ಷದ ಮುನಿಯಪ್ಪ ಮೃತ ದುರ್ದೈವಿಯಾಗಿದ್ದು, ಆತ Srinivasapur ತಾಲೂಕಿನ ಗೌಡತಾತನಗಡ್ಡ ಗ್ರಾಮದವರಾಗಿದ್ದಾರೆ.
ತಗೊಂಡಿದ.
ದುಷ್ಕರ್ಮಿಗಳಿಂದ ಬರ್ಬರವಾಗಿ ಕೊಲೆಯಾಗಿರುವ ವ್ಯಕ್ತಿ Kolar ಜಿಲ್ಲೆ Srinivasapur ತಾಲೂಕಿನ ಗೌಡನ ತಾತಗಡ್ಡ ಗ್ರಾಮದ 65 ವರ್ಷದ ಮುನೇಪ್ಪರವರಾಗಿದ್ದಾರೆ. ಇನ್ನು ಮುನೇಪ್ಪರವರ ಸಾವು ಅನುಮಾನಾಸ್ಪದವಾಗಿದ್ದು, ಕೊಲೆಯಾದ ಸ್ಥಳದಲ್ಲಿ ಮೃತನ ದೇಹ ಹಾಗೂ ತಲೆ ಬೇರೆ ಬೇರೆಯಾಗಿ ಬಿದ್ದಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದ್ದು, ಪೊಲೀಸರ ತನಿಖೆಯಿಂದ ಮಾತ್ರ ಕೊಲೆಗೆ ನಿಖರ ಕಾರಣ ತಿಳಿದು ಬರಬೇಕಾಗಿದೆ. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್ ಹಾಗೂ Chintamani ನಗರ ಠಾಣೆಯ ಪೊಲೀಸರು ಹಾಗೂ ಬೆರಳಚ್ಚು ತಜ್ಞರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಮಾತಾಡಿ.
ನನ್ನ ಹೆಸರು ವೆಂಕಟರೆಡ್ಡಿ ಅಂತ. ನಮ್ಮ ಅಪ್ಪ ಏನೋ ಉಳ್ಕೊಂಡಿದ್ದ. ಅವರು ಮೊದಲು ಇವರು ಗಲಾಟೆ, ಅವ್ರು ಯಾವಾಗಲೂ ಹೊಡಿತಾಯಿದ್ರು, ಬಂದುಬಿಡ್ತಾಯಿದ್ದ. ನಿನ್ನೆ ತಿರ್ಗಾ ಊರಲ್ಲಿ ಗಲಾಟೆ ನಡೆದಿದಂತೆ. ಅವ್ರ ಮಗನೇ ಅವರೇ ಏನೋ ಮಾಡಿರ್ಬೇಕು ಇಲ್ಲಿ. ನಮಗೆ ಅವ್ರ ಮೇಲೇ ಡೌಟು, ಇನ್ನು ಬೇರೆ ಯಾರ ಮೇಲೇನೂ ಡೌಟ್ ಇಲ್ಲ.
ಯಾರು ಅವ್ರ ಮಗ ಯಾರು?
ಅವ್ರ ಮಗ ಯಾರು ಅಂತ?
ಅವ್ರು ಶಿವರಾಜ್ ಅಂತ.
ಅಲ್ಲ, ಏನು ನೀವು ಮಗನಲ್ಲ, ನಿಮ್ಮ ತಮ್ಮನ?
ಅವ್ರು ನಮ್ಮ ಮಗ, ನಾವು ಇವರಪ್ಪ, ಇವರು ನಮ್ಮಪ್ಪ. ಅವರು ಹುಡ್ಕೊಂಡಿದ್ದಾರೆ ನೋಡು, ನಮ್ಮ ಆಯಮ್ಮನ ಮಗ ಅವರು. ನಿನ್ನೆ ಗಲಾಟೆ ಮಾಡಿದ್ದಾರೆ, ಅಲ್ಲಿ ಹೊಡೆದಿದ್ದಾರೆ. ನಿನ್ನೆ ಏನೋ ಗಲಾಟೆ ಮಾಡಿದ್ದಾರೆ, ಹೊಡೆದಿದ್ದಾರೆ. ನಮ್ಮ ಹೆಸರು ವೆಂಕಟರೆಡ್ಡಿ ಅಂತ, ಶಿವರಾಜ್ ಕುಮಾರ್.
Chintamani ನಗರದ ಅಶ್ವಿನಿ ಬಡಾವಣೆಯಲ್ಲಿ ವ್ಯಕ್ತಿಯೋರ್ವನನ್ನ ದುಷ್ಕರ್ಮಿಗಳು ಕೊಲೆ ಮಾಡಿ ಪರಾರಿಯಾಗಿರುವಂತಹ ಘಟನೆ ನಡೆದಿದೆ. ಹತ್ಯೆಗೀಡಾದ ವ್ಯಕ್ತಿ ತಾಲೂಕಿನ ನಾಗದೇನಹಳ್ಳಿ ಗ್ರಾಮದ ಜೆಸಿಬಿ ಮಾಲೀಕ ರಾಮಸ್ವಾಮಿ, ಇವರಿಗೆ 48 ವರ್ಷ ಎಂದು ತಿಳಿದು ಬಂದಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ Nandi TV.